ಬಿಜೆಪಿ ತಾಲೂಕು ಅಧ್ಯಕ್ಷ ಜೆ ಸುಧಾಕರ್ ಆರೋಪ, ಅವರಿಗೆ ಮಾಹಿತಿ ಕೊರತೆ, ಪುರಸಭೆ ಸದಸ್ಯರು ಸುದ್ದಿಗೋಷ್ಠಿ. ಮಾನ್ವಿ ಬಿಜೆಪಿ ನೂತನ ಅಧ್ಯಕ್ಷರ ನೇಮಕದಿಂದ ನಗರದಲ್ಲಿ ಬಿಜೆಪಿ ಕಾರ್ಯಕರ್ತರಿಗೆ ಪಕ್ಷ ಸಂಘಟನೆಯಲ್ಲಿ ಪಾಲ್ಗೊಳ್ಳಲು ಉತ್ಸಾಹ ಜಾಸ್ತಿಯಾಗಿದೆ. ಆಡಳಿತ ಪಕ್ಷದ ತಪ್ಪುಗಳನ್ನು ಜನರ ಸಮಸ್ಯೆಗಳಿಗೆ ಧ್ವನಿಯಾಗಿ, ಜನಪ್ರತಿನಿಧಿಗಳಿಗೆ ವಿರೋಧ ಪಕ್ಷವಾಗಿ ಅಧಿಕಾರಿಗಳಿಗೆ ಎಚ್ಚರಿಸುವ ಕೆಲಸವನ್ನ ಬಿಜೆಪಿ ನೂತನ ಅಧ್ಯಕ್ಷರು ಮಾಡುತ್ತಿದ್ದಾರೆ. ಹೀಗಂತ ಕ್ಷೇತ್ರದ ಮತದಾರರ ಅಭಿಪ್ರಾಯ. ಆದರೆ ರಾಜಕೀಯ ಅಂದ ಮೇಲೆ ಆರೋಪ ಪ್ರತ್ಯಾರೋಪ ಮಾಡೋದು ಸಾಮಾನ್ಯ ಎಂದು ನಗರದ ಪತ್ರಿಕಾ ಭವನದಲ್ಲಿ ಪುರಸಭೆ ಚುನಾಯಿತ ಸದಸ್ಯರು ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ 2020ರಿಂದ 23ರವರೆಗೆ ಬಿಜೆಪಿ ಡಬಲ್ ಇಂಜಿನ್ ಸರ್ಕಾರ ಅಸ್ತಿತ್ವದಲ್ಲಿತ್ತು. ತಮ್ಮ ಸರ್ಕಾರದಿಂದ 85ನೇ ಎಡದಂಡೆ ಕಾಲುವೆ ಮೂಲಕ ರಬ್ಬಣಕಲ್ ಕೆರೆ ತುಂಬಿಸುವ ಕಾರ್ಯದಲ್ಲಿ ಬಿಜೆಪಿಯವರು ಆಸಕ್ತಿಯಿಂದ ಪಾಲ್ಗೊಂಡಿದ್ದರು. ಅಂದು ಕೂಡ ಪುರಸಭೆ ಮುಖ್ಯಾಧಿಕಾರಿಯಾಗಿ ಗಂಗಾಧರ್ ಅವರೇ ಕಾರ್ಯನಿರ್ವಹಿಸಿದ್ರು. ಆದರೆ ಬಿಜೆಪಿ ತಾಲೂಕು ಅಧ್ಯಕ್ಷರು ಜೆ ಸುಧಾಕರ್ ಅವರು ಕಾರ್ಯಕರ್ತರೊಂದಿಗೆ ಕಳೆದ ದಿನಾಂಕ 25ರಂದು ರಬ್ಬಣಕಲ್ ಕೆರೆ ವೀಕ್ಷಣೆ ಮಾಡಿದ್ದಾರೆ. ಬ್ಲೀಚಿಂಗ್ ಪೌಡರ್ ಡೇಟ್ ಬಾರ್ ಆಗಿರುವ ಬಗ್ಗೆ ಮತ್ತು ಫಿಲ್ಟರ್ ಬೆಡ್, ಜನರೇಟರ್ ಇನ್ನಿತರೆ ತಾಂತ್ರಿಕ ವಸ್ತುಗಳು ಕೆಲಸ ಮಾಡುತ್ತಿಲ್ಲ ಎಂದು ಪುರಸಭೆ ಅಧಿಕಾರಿಗಳು ಗಂಗಾಧರ್ ಮತ್ತು ಸಿಬ್ಬಂದಿಗಳ ಮೇಲೆ ಆರೋಪ ಮಾಡಿದ್ದು ದುರುದ್ದೇಶವಾಗಿದೆ. ಜೆ ಸುಧಾಕರ್ ಅವರು ಕಾಂಗ್ರೆಸ್ ಪಕ್ಷದಿಂದ ಹೊರಬಂದು ಅರೆಬೆಂದ ಮನುಷ್ಯರಂತೆ ವರ್ತಿಸುತ್ತಿದ್ದಾರೆ. ಸರಿಯಾದ ಮಾಹಿತಿ ಕೊರತೆಯಿಂದ ನಮ್ಮ ಸಚಿವರಿಗೆ, ಶಾಸಕರಿಗೆ, ಪುರಸಭೆ ಸದಸ್ಯರ ಗಮನಕ್ಕೆ ತರದೆ ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನ ಹೊರಹಾಕುತ್ತಿದ್ದಾರೆ. ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದು ಸಚಿವರು ಎನ್ಎಸ್ ಬೋಸರಾಜ್, ಶಾಸಕರು ಹಂಪಯ್ಯ ನಾಯ್ಕ್ ಅಮೃತ್ 2 ಯೋಜನೆಯಡಿಯಲ್ಲಿ 68 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾತರ್ಕಿ ನದಿಯಿಂದ ರಬ್ಬನ್ಕಲ್ ಪಂಪ್ ಹೌಸ್ವರೆಗೆ ಪೈಪ್ಲೈನ್ ಕಾಮಗಾರಿ ಮತ್ತು ಫಿಲ್ಟರ್ ಬೆಡ್ ಅಳವಡಿಕೆ ಕಾಮಗಾರಿ ಟೆಂಡರ್ ಹಂತದಲ್ಲಿದೆ ಎಂದು ಪುರಸಭೆ ಸದಸ್ಯರೊಂದಿಗೆ ಸುದ್ದಿಗೋಷ್ಠಿಯಲ್ಲಿ ವಾರ್ಡ್ ನಂಬರ್ 26ರ ಸದಸ್ಯರು ಅಮ್ಜದ್ ಖಾನ್ ಎಚ್ಚರಿಕೆಯನ್ನ ಕೊಟ್ಟರು.
ಅವರಿಗೆ ಏನಂದರೆ ಮಾಹಿತಿ ಕೊರತೆಯ ಒಂದು ಇದರಿಂದ ಏನದ ತಪ್ಪು ಕಲ್ಪನೆಯಿಂದ ಉದ್ದೇಶದಿಂದ ಏನದ ನಮ್ಮ ಪುರಸಭೆಯ ಎಲ್ಲ ಸಿಬ್ಬಂದಿ ಹಾಗೂ ಅಧಿಕಾರಿಗಳ ಮೇಲೆ ಅವರು ಏನದ ಕಂಪ್ಲೇಂಟ್ ಮಾಡಿದ್ದಾರೆ. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಮಾನ್ವಿಗೆ ಈಗಾಗಲೇ ಏನದ ಬಹಳ ವರ್ಷದ ಹಿಂದೆ ಮುಂದ್ರಾಬಾದ್ ಡ್ಯಾಮಿನಿಂದ ಕೆನಾಲ್ ಏನದ ಆಗಿದ್ದು ತಮಗೆಲ್ಲ ಗೊತ್ತಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕುಡಿಯ ನೀರಿನ ಕೆರೆಗೆ ಏನದ ಪ್ಲಾನ್ ಏನೋ ಮಾಡ್ತಕ್ಕಂಥದ್ದು ಏನಿದೆ ಅಲ್ಲ, KWSಗೆ ಜವಾಬ್ದಾರಿ ಕೊಟ್ಟಿದ್ದರು. ಇದು ಸುಮಾರು 20 ವರ್ಷದ ಹಿಂದೆ ಆಗಿದ್ದು ಪ್ಲಾನ್. ಅವಾಗ ಏನದ ಪ್ರತಿ ವಾರ ಕೆನಾಲಿಗೆ ನೀರು ಬಿಡ್ತಾಯಿದ್ರು. ಅವಾಗ ಒಂದು ಏನಾಗಿತ್ತು ಅಗ್ರಿಮೆಂಟ್ ಅಂದರೆ, 3 ಡಿಪಾರ್ಟ್ಮೆಂಟ್ ಮಧ್ಯೆ 50 ಕ್ಯೂಸೆಸ್ ನೀರು, ಅದರಲ್ಲಿ ಏನದ ನಮಗೆ ಬಂದು ಕುಡಿಯೋ ನೀರಿನ ಕೆರೆಗೆ ಬಂದು 35 ಕ್ಯೂಸೆಸ್ ನೀರು, 15 ಕ್ಯೂಸೆಸ್ ನೀರು ರೈತರಿಗೆ ಅಂಥೇಳಿ ठರಾವಾಗಿತ್ತು. ಅದು ರೈತರ ನೀರಿರೋದ್ರ ಸಲುವಾಗಿ ರೈತರಿಂದ ನಾವು ಕುಂತು ಅವ್ರದ್ದು ಎಲ್ಲನ ಸಮಾಲೋಚನೆ ಮಾಡಿ 3 ಡಿಪಾರ್ಟ್ಮೆಂಟ್ನವರು ಏನದ ठರಾವ್ ಮಾಡಿದ್ರು. ಇದು 20 ವರ್ಷ ಮುಂಚೆದು ಪ್ಲಾನ್. ಅಮೃತ್ ಯೋಜನೆಯಲ್ಲಿ ಈಗಾಗಲೇ ಅವರು ಹೇಳಿದ ಪ್ರಕಾರ ಅವೈಜ್ಞಾನಿಕವಾಗಿದೆ ಅಂಥೇಳಿ ಹೇಳಿದ್ದಾರೆ. ಅದು ಯಾವ ರೀತಿಯಿಂದ ಹೇಳಿದಾರೋ ಅವರು ಜೆ ಅಲ್ಲ, ಇಂಜಿನಿಯರ್ ಅಲ್ಲ, ನಮ್ಮ ಸಂಬಂಧಪಟ್ಟು ಜೈಗೆ ಅವರು ಏನೋ ಬಂದ ಎನ್ಕ್ವೈರಿ ಮಾಡಿಲ್ಲ, ಕೇಳಿಲ್ಲ. ಅವ್ರು ಹೇಳಿದ್ದು ಅದೇನದ ತಪ್ಪದ. ಈಗ ಅಮೃತ್ 2 ಯೋಜನೆಯಲ್ಲಿ ಈಗಾಗಲೇ ಶಾಸಕರು ಹಾಗೂ ಸರ್ಕಾರ 68 ಕೋಟಿ ಕಾತರ್ಗಿಯಿಂದ ಏನು ನೀರಿದೆಲ್ಲ ಬರ್ತದಲ್ಲ ಕಾತರ್ಗಿ ಒಳಗೆ ಡೈರೆಕ್ಟಾಗಿ ಏನದ ಫಿಲ್ಟರ್ ವ್ಯವಸ್ಥೆ ಮಾಡೋದ್ರ ಸಲುವಾಗಿ ಕ್ಲಾರಿಫೈಗೆ ಹಾಗೂ ಫಿಲ್ಟರ್ ಬೆಡ್ ಇದು ಎರಡಕ್ಕೇನದ ಟೆಂಡರ್ ಹಂತದಲ್ಲಿ ಅಪ್ರೂವಲ್ ಕೊಟ್ಟಿದ್ದಾರೆ. ಸರ್ಕಾರ ಅಪ್ರೂವಲ್ ಕೊಟ್ಟಿದೆ ಆಲ್ರೆಡಿ. ಇದೇನು ಮುಂದಿನ ದಿನಗಳಲ್ಲಿ ನಡೀತಾ ಇದೆ. ಅಧಿಕಾರಿಗಳು ಏನು ಚೀಫ್ ಆಫೀಸರ್ ಬಗ್ಗೆ ಇವರು ಕಂಪ್ಲೇಂಟ್ ಮಾಡಿದ್ದಾರೆ. ಫೆಬ್ರವರಿ 2020ರಿಂದ 23ರವರೆಗೆ ಏನದ ಸರ್ಕಾರ ಇವ್ರದ್ದೇ ಇತ್ತು, BJP ಸರ್ಕಾರ. ಅವಾಗ ಬಂದವರು ಮುಖ್ಯಾಧಿಕಾರಿಗಳು. ಆ ವೇಳೆ ಇವರೆಲ್ಲ ಏನಂದರೆ ಮುಖ್ಯಾಧಿಕಾರಿಗಳ ಸಂಗಡ ಬೆರೆತು ಎರಡು ಸಲ ಏನದ ಕೆರೆ ತುಂಬಿಸಿದವರು ಅದರ, ಅವ್ರ ಬಗ್ಗೆ ತಾರೀಫ್ ಮಾಡಿದಾರ. ನಿಮಗೆಲ್ಲರಿಗೂ ಗೊತ್ತಿದ್ದ ವಿಷಯನೇ ಅದ. ಇದು ಈಗ ಅವರು ಬಂದು ಒಂದು ವಾರ ಆಗಿಲ್ಲ ಇನ್ನು. ಈ ವಿಷಯದಲ್ಲಿ ಬಂದು ನಮ್ಮ ಸಿಬ್ಬಂದಿ ಎಲ್ಲ ಏನದ ಕೆನಾಲ್ ಮೇಲೆ ನೀರು ತುಂಬಿಸೋ ವ್ಯವಸ್ಥೆ ಮಾಡ್ತಾಯಿದೆ. ಎಲ್ಲರೂ ನಾವು ಅಡ್ಡಾಡ್ತಾ ಇದ್ದೀವಿ, ಅಧಿಕಾರಿಗಳು ಅಡ್ಡಾಡ್ತಾ ಇದ್ದಾರೆ. ಮೊನ್ನೆ 5 ದಿವಸ ಏನು ಮಳೆ ಬಂತಲ್ಲ, ಆ ಮಳೆ ನೀರು ಬೆರೆತು ಏನದ ಸ್ವಲ್ಪ ಒಂಡು ನೀರು ಬಂದಿದೆ. ಇವರು ತರಾತುರಿಯಾಗಿ ಬೆಳಗ್ಗೆ 8 ಗಂಟೆ ಏನದಲ್ಲ ಆ ಟೈಮ್ನಲ್ಲಿ ಹೋಗೋ ಅವಶ್ಯಕತೆ ಏನಿತ್ತು ಕೆರೆಗೆ? ನಮ್ಮ ಆಫೀಸ್ ತೆಗೆದು 10:30ಗೆ. ಇದಕ್ಕಿಂತ ಮುಂಚೆ ಅವರೇನಾದರೂ ನಮ್ಮ ಜೆಇಗಳಿಗಾಗಲಿ, ನಮ್ಮ ಅಧಿಕಾರಿಗಳಿಗಾಗಲಿ, ಆಮೇಲೆ ಸದಸ್ಯರುಗಳಿಗಾಗಲಿ ಭೇಟಿಯಾಗಿ ಅವ್ರದ್ದೇನಾದ ಸಮಸ್ಯೆ ಅದ್ರ ಬಗ್ಗೆ ಏನದ ನಮ್ಮ ಸಂಗಡ ಕುಂತು ಅದ್ರ ಬಗ್ಗೆ ಇದು ಮಾಡಲಿಲ್ಲ, ಸಮಾಲೋಚನೆ ಮಾಡಿಲ್ಲ. ಏಕಾಏಕಿಯಾಗಿ 8, 8:30ಗೆ ಹೋಗಿ ಅಲ್ಲಿ ಎಲ್ಲೇ ಒಗೆದಿದ್ದು ಬ್ಲೀಚಿಂಗ್ ಪೌಡ್ರ್ ನಮಗೆ ಗೊತ್ತದ ಅದು ಎಕ್ಸ್ಪೈರ್ ಆಗಿದೆ ಅಂತ, ಅದನ್ನು ತಳ್ಳಿಬಿಟ್ಟು ಕೊನೆಗೆ ಒಗೆದ್ವಿ. ಅದ್ರ ಫೋಟೋ ತಂದು ಸಮಾಜದಲ್ಲಿ ಉಲ್ಟಾ ಸೀದಾ ಏನದ ಎರಡು ಚೀಲ ಬ್ಲೀಚಿಂಗ್ ಪೌಡ್ರ್. ಅದನ್ನು ನೋಡಿ ಬಂದು ಸಮಾಜದಲ್ಲಿ ಏನದ ಅಧಿಕಾರಿಗಳ ಬಗ್ಗೆ ಆಗಲಿ ನಮ್ಗೆ ಬಗ್ಗೆ ಆಗಲಿ ತಪ್ಪು ಕಲ್ಪನೆಗಳನ್ನು ಮೂಡಿಸ್ತಕ್ಕಂಥದ್ದು ತಪ್ಪದು. ಈಗ ಕೆಮಿಕಲ್ ಬಗ್ಗೆ ಇವರು ಹೇಳ್ತಾ ಇದ್ದಾರೆ. ಕೆಮಿಕಲ್ ಅಂದರೆ ಅದ್ರ ಬಗ್ಗೆ ವಾರದಲ್ಲಿ 3 ಸಲ ನಮ್ಮ JE ಇದಕ್ಕೆ ಬಂದು ಟೌನಿಗೆ ಬಂದು ಸೂಪರ್ವೈಸರ್ ನೀರಿನ ವಿಷಯದಾಗ ಜಾಫರ್ ಅಲ್ಲಿ ಕೆನಾಲ್ಗೆ ಹೊಳೆಗೆ ಬಂದು ಆಮೇಲೆ ಕೆರೆಗೆ ಬಂದು ರಬ್ಬನ್ಕಲ್ ಫಿಲ್ಟರ್ ಬೆಡ್ಡಿಗೆ ಬಂದು ನರ್ಸಪ್ಪ ಅಂಥೇಳಿ ಅದಾರೆ. ನಮ್ಮ ಜೆ ಏನದ 2 ದಿವಸ 3 ದಿವ್ಸಕ್ಕೆ ಹೋಗಿ ಕೆಮಿಕಲ್ ಯಾವ ಥರ ಹಾಕಬೇಕು, ಆಮೇಲೆ ಬೇರೆ ಬ್ಲೀಚಿಂಗ್ ಪೌಡ್ರ್ ಯಾವ ಥರ ಹಾಕಬೇಕು ಎಲ್ಲ ಏನದ ನೋಡ್ತಕ್ಕಂಥ ಕರ್ತವ್ಯ ಅವ್ರದ್ದು ಐತೆ. ಅಲ್ಲಿ ಅಟೆಂಡೆನ್ಸ್ನಲ್ಲಿ ಅವ್ರದ್ದು ಸೈನೂ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವರು ಆ ವೈಜ್ಞಾನಿಕವಾಗಿ ಏನು ಹೇಳ್ತಾ ಇದ್ದಾರಲ್ಲ, ಇದು ಮಾತಾಡೋದು ತಪ್ಪು. ಅವ್ರು ಏನದ ಅಂದರೆ ಒಂದು ಥರ ಭ್ರಮೆ ಸೇರ್ಸ್ಕೊಂಡ್ಬಿಟ್ಟಿದ್ದಾರೆ. ಮೊದಲು ನಮ್ಮ ಪಾರ್ಟಿಯಲ್ಲೇ ಇದ್ರವರು ನಮ್ಮ ಪಾರ್ಟಿಯಿಂದ ಹೊರಗೆ ಬಂದ ತಕ್ಷಣ ಅವ್ರು ಹೆಂಗಾಗ್ಬಿಟ್ಟಾರೆ ಅಂದರೆ ಅರೆ ಬೆಂದು ಮನುಷ್ಯ ಇದ್ದಂಗೆ ಇದ್ದಾರೆ ಅವರು. ಅರೆ ಬೆಂದು ಮನುಷ್ಯ ಏನಿರ್ತಾರೆ ಅರ್ಧ ತುರಿ ಅರ ತುರಿ ಅರ ತುರಿ. ಇದ್ರ ಬಗ್ಗೆ ನಮ್ಮ ಹತ್ರ ಬಂದು ಅಧಿಕಾರಿಗಳಿಗೆ ಸಂಬಂಧಪಟ್ಟಂಗೆ ಸಮಾಲೋಚನೆ ಮಾಡಿ ಎಲ್ಲ ಏನದ ಅವ್ರ ಮಾಹಿತಿ ತೊಗೋಬೇಕಿತ್ತು. ಅದು ತಪ್ಪಾಗ್ಯದ ಅವ್ರದ್ದು. 8 ಗಂಟೆಗೆ ಹೋಗೋ ಅವಶ್ಯಕತೆ ಏನಿತ್ತಲ್ಲಿ? ಎರಡನೇದು, ಈಗ ಮಾನ್ವಿ ಪಟ್ಟಣಕ್ಕೆ 5 ಜೂನ್ನಲ್ಲಿ 24x7ನಲ್ಲಿ ನೀರು ಕೊಡೋ ವ್ಯವಸ್ಥೆ ಪಟ್ಟಣಕ್ಕೆ ಏನದ ಆಲ್ರೆಡಿ ಏನದ ಪ್ಲಾನ್ ಆಗಿದೆ, ಆ್ಯಕ್ಷನ್ ಪ್ಲಾನ್ಗಳು ಆಗಿ ಟೆಂಡರ್ ಹಂತದಲ್ಲಿ ಇದೆ. ಈಗ JEಗಳಿಗಾಗಲಿ ಶಾಸಕರಿಗಾಗಲಿ AC madam ಅವರಿಗೆ ಆಡಳಿತ ಅಧಿಕಾರಿಗಳು ಅವರದರ ಅವ್ರದ್ದು ಏನದ ಮಾಹಿತಿ ತೊಗೊಂಡು ಅವ್ರ ಸಂಗಡ ಮೀಟಿಂಗ್ಗಳು ತೊಗೊಂಡು ನಮ್ಮ ಶಾಸಕರು ನಾವು ಈಗ AC madam ಏನದಾರಲ್ಲ ಅವ್ರ ನೇತೃತ್ವದಲ್ಲಿ ದಿನಕ್ಕೆ ಏನು ವ್ಯವಸ್ಥೆಯಲ್ಲಿ ಸರಬರಾಜು ಮಾಡಬೇಕು, ನೀರು ಯಾವ ಥರ ಮಾಡಬೇಕು ಅನ್ನೋದು ಏನದ ನಾವು ಆಲ್ರೆಡಿ ಮೀಟಿಂಗ್ ಮಾಡಿದ್ದೇವೆ. ಇದ್ರ ಬಗ್ಗೆ ಏನದ 3 ದಿವಸಕ್ಕೊಮ್ಮೆ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಲ್ಯಾಬ್ನಲ್ಲಿ ನೀರಿನ ಚೆಕ್ ಮಾಡ್ತಕ್ಕಂಥ ವ್ಯವಸ್ಥೆ ಸತ ಮಾಡ್ತಾಯಿದ್ದೀವಿ. ಅದು ರಿಪೋರ್ಟ್ ಇದೆ, ತಮಗೆ ಸಲ್ಲಿಸ್ತೀವಿ. ಒಟ್ಟಾರೆ ಹೇಳೋದಾದ್ರೆ ಏನಂದರೆ, ಈಗ ಸಾರ್ವಜನಿಕರಿಗೆ ತಪ್ಪು ಸಂದೇಶ ಕೊಡೋದ್ರ ಸಲುವಾಗಿ ರಾಜಕೀಯದಲ್ಲಿ ತಾವು ಬೆಳೆ ಏನನ್ನ ಇದು ಇರುತ್ತನಪ್ಪ ಅಂದರೆ, ಉದ್ದೇಶ ಇತ್ತನಪ್ಪ ಅಂದರೆ ತಪ್ಪು ಮಾಹಿತಿ ಕೊಟ್ಟು ತಪ್ಪು ಮಾತಾಡಿ ಜನರಿಗೆ ಏನದ ಅಂದರೆ ಒಂದು ಮಿಸ್ಗೈಡ್ ಮಾಡಬಾರ್ದು ಅಂಥೇಳಿ ನನ್ನ ಉದ್ದೇಶ. ಹಂಗೇನನ್ನಿದ್ರೆ ನೇರ ಸಂಪರ್ಕ ನಮ್ಮ ಸಂಗಡ ಮಾಡಲಿ, ನಮ್ಮ ಶಾಸಕರದಾರ, ನಮ್ಮ ಇವರದ ಸಚಿವರದಾರ, ಅವ್ರ ಸಂಗಡ ಕುಂತು ಏನದ ಚರ್ಚೆ ಮಾಡಲಿ, ಅದ್ರ ಬಗ್ಗೆ ನಾವು ಒಪ್ಕೊಂತೀವಿ. ಒಟ್ಟಾರೆ ಹೇಳೋದಾದರೆ ಅವ್ರು ಏನದ ಮಾಹಿತಿ ತೊಂದರೆ ಇದ್ದು ಅವ್ರಿಗೆ ಏನದ ಅಂದರೆ ಪೂರಾ ಸೈಕಿಕ್ ಟೈಪ್ ಆಗಿಬಿಟ್ಟಾರೆ ಅವ್ರು ನಮ್ಮ ಪಾರ್ಟಿಲಿಂದ ಹೊರಗೆ ಹೋದ ಮೇಲೆ ಒಂಥರ ಅರಬೆಂದು ಮನುಷ್ಯ ಆದಂಗೆ ಆಗಿ ಏನದ ತಮಗೊಂದು ಪ್ರೆಸ್ ಮೀಟ್ ಮಾಡಿದಾರೆ ಅಂತೇಳಿ ಹೇಳ್ಬೋದು.
ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು ಶೇಖ್ ಫರೀದ್ ಉಮರಿ, ಸುಕುಮುನಿ, ವೆಂಕಟೇಶ್ ನಾಯ್ಕ್, ಹುಸೇನ್ ಬಾಷಾ ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಸಬ್ಜಲಿ ಸಾಬ್, ರವಿಚಂದ್ರ ಕಾಜುಗರ್ ಇನ್ನಿತರರು ಇದ್ದರು.